ತಾನೇ ಚನ್ನಪಟ್ಟಣ ಎಲೆಕ್ಷನಲ್ಲಿ ಅವ್ರ ಮಗನಿಗೆ ಓಟೇ ಕೇಳಲಿವಲ್ರಿ. ಮಾತೆತ್ತಾರೆ ನನ್ನ ಮಗನಿಗೆ ಮೊಮ್ಮಗನಿಗೆ ಓಟ್ ಕೊಡಿ ಅಂತ ದೇವೇಗೌಡರು ಕೇಳಲಿಲ್ಲ, ಮಗನಿಗೆ ಓಟ್ ಕೊಡಿ ಅಂತ ಇವರು ಕೇಳಲಿಲ್ಲ. ತೆಗಿತೀವಿ ಸರ್ಕಾರನ, ಈ ಸರ್ಕಾರ ಉಳ್ಸಿಕ್ಕಿಲ್ಲ ಆದ್ರು ನಮ್ಮ ಬ್ರದರ್ಗೆ ನಮ್ಮ ನೆಲ ನೋಡಕ್ಕಾಯ್ತಾ ಇಲ್ಲ ಬ್ರದರ್, ಅದಕ್ಕೋಸ್ಕರ ಹೇಳ್ತಾರೆ ಬಿಡು ಬ್ರದರ್, ಅದು ಯಾಕೆ ತಗೋತೀರ? ಹಾಂ ಹೌದು, ನಾನು ಹೇಳ್ತೀನಿ, ಉದಯನೂ ಹೇಳ್ತಾನೆ, ಪಕ್ಕದಲ್ಲಿರೋ ದಿನೇಶು ಹೇಳ್ತಾನೆ, ಮಧುನೂ ಹೇಳ್ತಾರೆ. ಸೊ ನಾವೆಲ್ಲ ಕೊಡಬೇಕು ಅಂತಲೇ ಹೇಳಿದೀವಿ.
ಟೈಮ್ ಬಂದಾಗ ಕೊಡ್ತಾರೆ. ಟೈಮ್
ಆ ಅದೇ ಹೇಳ್ರಿ, ನಮ್ಮ ಮಾಜಿ ಸ್ನೇಹಿತರು
ಅವ್ರ ಪಕ್ಷದಲ್ಲಿ ಬದಲಾವಣೆ ಆಗುತ್ತೆ, ಅದೇ ಹೇಳಿರೋದು ಅವರು.
ಸರ್ ಸರ್ ಕೆಲವೊಂದಿಷ್ಟು ಚರ್ಚೆಗಳ ನಡುವೆ ಸರ್, ಅಂದ್ರೆ ಸಿಎಂ ಬದಲಾವಣೆ, ಪಕ್ಷದ ಅಧ್ಯಕ್ಷರ ಬದಲಾವಣೆ, ಈ ರೀತಿಯ ಒಂದು ಟಾಕ್ ಮಧ್ಯೆ ಈ ಡಿನ್ನರ್ ಮೀಟಿಂಗ್ ಏನ್ ಸಂದೇಶ ಕೊಡುತ್ತೆ ಸರ್?
ನೋಡಿ, ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ. ನಮ್ಮ ಬ್ರದರು ಸರ್ಕಾರ ರಚನೆ ಆಗ್ತಾವಿಂದ ಪಾಪ ಭಾಳ ನೋವು ಪಟ್ಕೋತಾವ್ರೆ. ಅವ್ರಿಗೆ ಭಾಳ ಸಂಕಟನೂ ಇದೆ, ದುಃಖನೂ ಇದೆ. ಸೊ ಅದಕ್ಕೇನಾದ್ರು ಯಾರು ಸಮಾಧಾನ ಹೇಳುವಂಥವ್ರು ಇದ್ದರೆ ದಯಮಾಡಿ ನಮ್ಮ ಸ್ನೇಹಿತರಿಗೆ ಸಮಾಧಾನ ಹೇಳಿ ಅಂತ ತಮ್ಮ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಅಂದ್ರೆ ನೀವು ಅಧಿಕಾರಕ್ಕೆ ಬಂದಿದ್ದೀರಾ ಅಂತಲ್ಲ ಸರ್?
ಅದೇನೋ ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬಿಟ್ಟು ಸಮಾಧಾನ ಹೇಳಿ. ಯಾಕೆ ಇಷ್ಟೊಂದೆಲ್ಲ ವಿಚಲಿತರಾಗಿದ್ದಾರೆ, ಯಾಕೆ ಇಷ್ಟೊಂದು ನೊಂದ್ಕೋತಾರೆ, ಯಾಕೆ ಈ ಥರ ಎಲ್ಲ. ಆಮೇಲೆ ಯಾವುದೇ ಒಂದು ಸರ್ಕಾರವನ್ನು ಬಾಯಿನಲ್ಲಿ ಒಬ್ಬ ಸುದೀರ್ಘವಾಗಿ ರಾಜಕಾರಣ ಮಾಡಿದಂಥವ್ರು, ಅಧಿಕಾರ ಅನುಭವಿಸಿದಂಥವ್ರು, ತೆಗಿತೀವಿ ಅಂತ ಅಲ್ಲಿ, ಸರ್ಕಾರ ಬೀಳುತ್ತೆ ಅಂತ ಅಲ್ಲಿ ಹೇಳ್ತಕ್ಕಂಥದ್ದು ಡೆಮಾಕ್ರಸಿನಲ್ಲಿ ಒಳ್ಳೇದಲ್ಲ. ಈಗ ಒಂದೂವರೆ ವರ್ಷ ಆಯ್ತು, ನಾವು ಡಿಸೆಂಬರ್ ಇಪ್ಪತ್ತೇಳಕ್ಕೆ ಪೂರ್ಣ ಪ್ರಮಾಣದ ಕ್ಯಾಬಿನೆಟ್ ರಚನೆಯಾಗಿ ಹನ್ನೆರಡು ಆರು ಹದಿನೆಂಟು ತಿಂಗಳು ಮುಗಿದಿದೆ, ಹತ್ತೊಂಬತ್ತನೇ ತಿಂಗಳು ನಡೀತಾ ಇದೆ ಈಗ. ಇದು ಒಂದನೇ ತಿಂಗಳಿಂದನೇ ಸ್ಟಾರ್ಟ್ ಆಯಿತು. ಏನಾದ್ರು ಆಗಿದೆಯಾ ಬದಲಾವಣೆ? ಇನ್ನೂ ಮೂರುವರೆ ವರ್ಷ ಇದೇ ರೀತಿ ಸರ್ಕಾರ ಇರುತ್ತೆ, ಇದೇ ರೀತಿ ಅವ್ರು ಮಾತನಾಡ್ತಾರೆ. ಅವರು ಅವರ ಕಾರ್ಯಕರ್ತರನ್ನ ಸಮಾಧಾನ ಪಡಿಸೋಕ್ಕೋ ಅಥವಾ ಅವರ ಶಾಸಕರನ್ನ ಕಡ್ದಿಟ್ ಹಿಡ್ದು ಇಟ್ ಇಟ್ಕೊಳ್ಳೋಕ್ಕೋ ಅಥವಾ ಈ ಸರ್ಕಾರವನ್ನು ನೋಡಿ ಸಹಿಸಲಾಗದೇನೋ ಅಥವಾ ಸಿದ್ದರಾಮಯ್ಯನವ್ರನ್ನೋ ಡಿ ಕೆ ಅಂತವ್ರನ್ನೋ ನನ್ನಂಥವ್ರನ್ನೋ ನೋಡಿ ಅವ್ರಿಗೆ ಸಂಕಟ ಬರುತ್ತೋ ಗೊತ್ತಿಲ್ಲ. ಆದರೆ ಇದಕ್ಕೆ ನಮ್ಮ ಹತ್ರ ಮೆಡಿಷನ್ ಇಲ್ಲ. ಯಾರಾದರೂ ಮೆಡಿಷನ್ ಇದ್ದರೆ ಕೊಡಲಿ, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ನನಗೇನು ಅವ್ರ ಮೇಲೆ ಬೇಸರ ಇಲ್ಲ. ನಾವು ನೋಡಿ ಐವತ್ತು ಸಾವಿರದಲ್ಲಿ ಸೋತಾಗಲೂ ನಮ್ಮ ಪಕ್ಷ ಅವ್ರನ್ನ ಮುಖ್ಯಮಂತ್ರಿ ಮಾಡಿದಾಗಲೂ ನಾನು ಒಂದು ದಿವಸನೂ ಹದಿನಾಲ್ಕು ತಿಂಗಳಲ್ಲಿ ಅವರ ವಿರುದ್ಧವಾಗಿ ಆಗಲಿ ಅಸಮಾಧಾನವಾಗಲಿ ಅವರ ಆಡಳಿತದ ಬಗ್ಗೆ ಆಗಲಿ ನಾನು ಮಾತಾಡಿರಲಿಲ್ಲ.
ನಾನು ನನ್ನ ಅವರ ಡಿಫ್ರೆನ್ಸ್ ರಾಜಕಾರಣ ಇದ್ರೂ ಅವ್ರ ಆಡಳಿತ ಮಾಡೋ ಸಂದರ್ಭದಲ್ಲಿ ನಾನು ಒಂದು ದಿವಸನೂ ಮಾತಾಡಲಿಲ್ಲ. ಇವತ್ತು ಅವ್ರಿಗೆ ನಮ್ಮನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ ಅಂದರೆ ನಮ್ಮ ಹತ್ರನೇ ಇರುತ್ತೆ ಮೆಡಿಸಿನ್, ಬೇರೆ ಯಾರು ಕೊಡಬೇಕಾಗಿಲ್ಲ. ನಾವು ಇನ್ನೊಬ್ಬರು ನೋಡಿ ಅಸೂಯೆ ಪಡೋ ಅವಶ್ಯಕತೆ ಇಲ್ಲ, ಅಸಮಾಧಾನ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದರಿಂದ ಅವರಿಗೆ ಹಿರಿಯರಿದ್ದಾರೆ. ಅವರು ಎಷ್ಟೋ ಸರಿ ನನ್ನ ವೈರಿಗಳು ಅಂದವ್ರೆ, ನನ್ನ ಅಜನ್ಮ ಶತ್ರು ಅಂತ ಅಂದವ್ರೆ. ನಾನು ಯಾವತ್ತೂ ನನ್ನ ಬಾಯಲ್ಲಿ ಕರೆಸಿಲ್ಲ, ನನ್ನ ಸ್ನೇಹಿತರು ಅಂತಲೇ ಅಂತೀನಿ, ನಮ್ಮ ಬ್ರದರ್ ಅಂತಲೇ ಅಂತೀನಿ. ಸೊ ಅದರಿಂದ ನಮ್ಗೆ ಆ ಥರ ಇಲ್ಲ. ಸೊ ಒಳ್ಳೇದಾಗಲಿ, ನಮ್ಗೆ ಅವಕಾಶ ಸಿಕ್ಕಿದ್ದಲ್ಲಿ ಒಳ್ಳೆ ಕೆಲಸ ಮಾಡಿ.
ಸರ್, ಅಂದ್ರೆ ಕೇಂದ್ರ ಸಚಿವ ಅನ್ನೋ ಮೆಡಿಸಿನ್ ವರ್ಕ್ ಆಗ್ತಾ ಇಲ್ವಾ ಅಂತ ಹೇಳಿ.
ಗೊತ್ತಿಲ್ಲಪ್ಪ ಅವ್ರಿಗೆ. ಈಗ ಪ್ರತಿಯೊಬ್ಬರಿಗೂ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಜಂಪ್ ಆಗಬೇಕು ಅನ್ನೋದು ಆಸೆ ಸಹಜವಾಗಿರುತ್ತೆ. ಒಬ್ಬ ರೈತನಿಗೂ ಸಹ ಇವತ್ತು ಈ ಬೆಳೆ ಬೆಳೆದಿದ್ದೀನಿ, ನನಗೆ ಲಾಭ ಸಿಕ್ಕಿದೆ, ಇನ್ನೊಂದು ಸ್ವಲ್ಪ ಹೆಚ್ಚು ಲಾಭ ಪಡಿಬೇಕು ಅನ್ನೋದು ಆಸೆ ಇರುತ್ತೆ ಒಬ್ರಿಗೂ. ಅವರು ರಾಜ್ಯದಲ್ಲಿ ಮನ್ ಮಂತ್ ಡೈರೆಕ್ಟಾಗಿ ಮುಖ್ಯಮಂತ್ರಿ ಆದವರು, ಅದಾದಮೇಲೆ ಕೇಂದ್ರದಲ್ಲಿ ಮಂತ್ರಿ ಆಗೋದೇ ತಾನೇ ಬಾಕಿ. ಅದಾದಮೇಲೆ ಸಮಾಧಾನ ಇದೆಯೋ ಇಲ್ಲ ಅನ್ನೋದು ಅವ್ರಿಗೆ ಹೇಳ್ಕೋಬೇಕು, ನಾವು ಹೆಂಗೆ ಹೇಳೋದು?
ಸರ್, ಅವ್ರು ಇನ್ನೊಂದು ಮಾತು ಬಳಸಿದ್ದಾರೆ ಸರ್, ಜೆಡಿಎಸ್ ಮುಗಿಸೋದಕ್ಕೆ ಹೊರಟಿದ್ದಾರೆ ಕೆಲವರು, ಶಾಸಕರುಗಳನ್ನ ಸೆಳೆಯೋದಕ್ಕೆ ಆಪರೇಷನ್ ಮಾಡಕ್ ಹೊರಟಿದ್ದಾರೆ ಅಂತ. ಆ ಥರ ಆಗ್ತಾ ಇದೆ ಸರ್.
ಅಲ್ಲ ಗುರು, ಅವರೇ ತಾನೇ ಚನ್ನಪಟ್ಟಣ ಎಲೆಕ್ಷನಲ್ಲಿ ಅವ್ರ ಮಗನಿಗೆ ಓಟೇ ಕೇಳಲಿವಲ್ರಿ. ನಾನೊಂದು ಜನ ಮಾತಾಡಿದ್ರು ಓಟ್ ಕೇಳಿದ್ರೆ ಕೊಡ್ತಿದ್ವೋ ಏನೋ ಗೊತ್ತಿಲ್ಲ, ಅವ್ರು ಓಟೇ ಕೇಳಲಿಲ್ಲ. ಸಿದ್ದರಾಮಯ್ಯ ಸರ್ಕಾರ ತೆಗಿತೀನಿ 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 ಅಂದರು, ಅವ್ರು ಓಟೇ ಕೇಳಲಿಲ್ಲ ಸರ್. ಒಂದ್ ದಿವಸ ನೋಡಿ ಸರ್ ಯಾವ್ದಾರು ಟಿ ವಿಲಿ ಅಂತ ಚನ್ನಪಟ್ಟಣದವ್ರ ಮನೆ ಯಾರೋ ಒಂದು ಹತ್ತು ಹುಡುಗರು ಸಿಕ್ಕಿ ಕೇಳಿದ್ರು, ಜನತಾ ದಳದವರು. ನಾವು ಒಂದಷ್ಟು ಜನ ಯಾಕೆ ಬೇಜಾರಾಯಿತು ಅಂದರೆ, ಮಾತೆತ್ತರೆ ನನ್ನ ಮಗನಿಗೆ ಮೊಮ್ಮಗನಿಗೆ ಓಟ್ ಕೊಡಿ ಅಂತ ದೇವೇಗೌಡರು ಕೇಳಲಿಲ್ಲ, ಮಗನಿಗೆ ಓಟ್ ಕೊಡಿ ಅಂತ ಇವರು ಕೇಳಲಿಲ್ಲ. ತೆಗಿತೀವಿ ಸರ್ಕಾರನ, ಈ ಸರ್ಕಾರ ಉಳ್ಸಿಕ್ಕಿಲ್ಲ ಆದರು ಅಯ್ಯೋ ಇವ್ರ ಮನೆ ಇದು ಯಾಕೆ ಇದು ಅವಶ್ಯಕತೆ ಇದೆಯಾ ಇವ್ರಿಗೇನೋ ಅವ್ರಿಗೆ ಓಟ್ ಬೇಕಿಲ್ಲ ಅಂತ ಕಾಣುತ್ತೆ ಅಂತ. ಹಂಗೆ ಬಹುಶಃ ಅವ್ರು ಏನು ಮಾತಾಡ್ತಾರೆ ನನಗೇನು ಗೊತ್ತಾಗುತ್ತೆ, ಅವ್ರು ಯಾವ ಉದ್ದೇಶದಿಂದ ಮಾತಾಡ್ತಾರೆ ನನಗೆ
ಅವ್ರ ಮಾತನ್ನ ರಿವರ್ಸ್ ಮಾಡಕ್ ಹೊರಟಿದ್ದೀರಾ ಸರ್ ಕಾಂಗ್ರೆಸ್?
ಬಿಡಪ್ಪ ಸಾಕು, ಜಾಸ್ತಿ ಯಾಕೆ.
ಸರ್, ಸಚಿವ ಸಂಪುಟ ವಿಸ್ತರಣೆ ಆಗುತ್ತಾ ಸರ್?
ಅದೆಲ್ಲ ಮುಖ್ಯಮಂತ್ರಿಯವರ ಅಧಿಕಾರ. ಮುಖ್ಯಮಂತ್ರಿಯವರು ಪಕ್ಷದ ಅಧ್ಯಕ್ಷರಿಗೆ ಎ I C C ಅವ್ರ ಜೊತೆ ಮಾತನಾಡಿ ತೀರ್ಮಾನ ತಗೋತಾರೆ. ಅದು ನಮ್ಮ ಅಲ್ಲ. ನಮ್ಮಲ್ಲಿ ಅದು ಯಾವುದು ನನ್ನ ಗಂಟ ಕಿವಿಗೆ ಬಿದ್ದಿಲ್ಲ, ನಿಮಗೆ ಬಿದ್ದಿದ್ರೆ ಗೊತ್ತಿಲ್ಲ.
ಸರ್, ಅದ್ರ ಚರ್ಚೆದಲ್ಲಿ ಸರ್ ಅಧ್ಯಕ್ಷ ಸ್ಥಾನದ ಏನೋ ಇದೆಯಾ ಸರ್?
ಆ
ಅಧ್ಯಕ್ಷ ಸ್ಥಾನದ್ದು ಇದೆಯಾ ಸರ್?
ಅಧ್ಯ ಅಧ್ಯಕ್ಷ ಸ್ಥಾನ ಹಿಂದೆನೇ ಅವರ ಅವಧಿ ಅಥವಾ ಮುಕ್ ಉಪಮುಖ್ಯಮಂತ್ರಿ ಆದಾಗ ಮುಂದಿನ ದಿನದಲ್ಲಿ ನಾವು ತೀರ್ಮಾನ ಮಾಡೋವರೆಗೂ ನೀವು ಮುಂದುವರಿರಿ ಅಂತ ಹೇಳಿದ್ದಾರೆ ಅನ್ನೋದು ಅಷ್ಟೇ ವಿಚಾರ ಗೊತ್ತಿರೋದು. ಸೊ ಎ ಸಿ ಸಿ ಅವರು ಎಲ್ಲಿ ಗಂಟ ಮುಂದುವರಿಸ್ತಾರೆ, ಯಾವಾಗ ಬದಲಾವಣೆ ಮಾಡ್ತಾರೆ ಅಂತ ಅದು ಎ ಸಿ ಸಿ ಅವರೇ ತೀರ್ಮಾನ ಮಾಡೋದು. ಆದರೆ ಮಂತ್ರಿಮಂಡಲನ ಮುಖ್ಯಮಂತ್ರಿಗಳು ಮತ್ತು ಎ I C C ಪಕ್ಷದ ಅಧ್ಯಕ್ಷರು ಕೂತ್ಕೊಂಡು ಸ ಅವರ ಜೊತೆ ಡಿಸ್ಕಸ್ ಮಾಡಿ ಮಾಡ್ತಾರೆ. ಬಟ್ ಆದರೆ ಪಕ್ಷದ ಅಧ್ಯಕ್ಷರನ್ನ ಎ I C C ಅವರೇ ತೀರ್ಮಾನ ಮಾಡೋದ್ರಿಂದ ಅವ್ರು ಯಾವಾಗ ತೀರ್ಮಾನ ಮಾಡ್ತಾರೋ ನನ್ನ ಗಮನ ಗೊತ್ತಿಲ್ಲ.
ಮಂಡ್ಯಕ್ಕೆ ಇನ್ನೊಂದು ಸಚಿವ ಸ್ಥಾನ ಸಿಗ್ಬೋದಾ ಸರ್? ಒಂದು ಸಿಗ್ಬೋದಾ?
ಸಿಕ್ I am very happy, ನಾವು ಸಿಕ್ಕಬೇಕು ಅಂತ.
ಎರಡು?
ಆ.
ನಾವು ದರ್ಶನ್ ಪುಟ್ಟಣ್ಣನೂ ಸೇರಿ ಏಳಕ್ಕೆ ಆರು ಗೆದ್ದಿರೋದ್ರಿಂದ ನಾವು ಮೊದಲೇ ಎರಡು ಮಂತ್ರಿ ಸ್ಥಾನ ಬೇಕು ಅಂತ ಬೇಡಿಕೆ ಇಟ್ಟಿದ್ದೋ. ನಮ್ಮ ಮುಖ್ಯಮಂತ್ರಿಗಳು, ಇವತ್ತಿನ ಉಪಮುಖ್ಯಮಂತ್ರಿಗಳು, ಎ I C ಸಿಯ ವೇಣುಗೋಪಾಲ್ ಸುರ್ಜೇವಾಲರು ಎರಡು ಮಂತ್ರಿ ಸ್ಥಾನ ಕೊಡ್ತೀವಿ ಅಂತ ಹೇಳಿದರು. ಆಕಸ್ಮಿಕವಾಗಿ ಯಾವುದೋ ಕಾರಣದಿಂದ ಕೊಟ್ಟಿಲ್ಲ, ಅದನ್ನು ಆದಷ್ಟು ಬೇಗ ಕೊಡ್ತೀವಿ ಅಂತ ಅವತ್ತಿಂದನೂ ಹೇಳಿದ್ದಾರೆ. ನಾವೆಲ್ಲರೂ ಸಹ ಕೊಡಲಿ, ನರೇಂದ್ರ ಸ್ವಾಮಿ ಮಂತ್ರಿ ಆಗಲಿ ಅಂತ ಖುಷಿಯಾಗಿದೆ.
ಒಕ್ಕಲಿಗ ನಾಯಕರು ಡಿನ್ನರ್ ಮೀಟಿಂಗ್ ಯಾವಾಗ ಸರ್?
ನಾವು ಸಂಘಟನೆ ಸಂದರ್ಭ ಬಂದಾಗ ಮಾಡ್ತೀವಿ, ಬಟ್ ಅದರ ರಾಜಕಾರಣ ಅಲ್ಲ. ನಮ್ಮ ಪಕ್ಷಕ್ಕೆ ನಮ್ಮ ಸಮಾಜವನ್ನು ಸದೃಢಗೊಳಿಸ್ಬೇಕು ಅನ್ನೋ ಒಂದು ವಿಚಾರನ ಆ ಸಂದರ್ಭದಲ್ಲಿ ನಿಮ್ಮ ಮಾತಾಡ್ತೀವಿ. ಅದನ್ನು ಈಗೆಲ್ಲ ಫೈನಲ್ ಪ್ರಪೋಸಲ್ ರೆಡಿ ಮಾಡಿದ್ದೀವಿ. ಅದರ ಜೊತೆಗೆ ಇವತ್ತು ಒಂದೆರಡು ಕಡೆ ಇನ್ಸ್ಪೆಕ್ಷನ್ನು ಮಾಡಿ ಹೋಗಿ ಅಂತಿಮವಾಗಿ ರಿಪೋರ್ಟ್ ಒಂದು ಎರಡು ಮೂರು ಸ್ಥಳ ಕೊಡ್ತೀವಿ ನೀರಾವರಿ ಸಚಿವರಿಗೆ ತೀರ್ಮಾನ. ಹಾಂ, ಅದ್ಯಾರೋ ಅಮ್ಮನ್ ಕೊಡು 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 ಕೊಡು. ಎಲ್ಲ ಮಾಧ್ಯಮ ಸ್ನೇಹಿತರೆ ಮತ್ತು ಎಲ್ಲ ಶಾಸಕ ಸ್ನೇಹಿತರೆ ಮತ್ತು ಅಧಿಕಾರಿಗಳೇ, ಮೊದಲನೇದಾಗಿ ಹೊಸ ವರ್ಷದಲ್ಲಿ ನಾವು ಕಾಲಿಟ್ಟಿದ್ದೀವಿ. ಮುಂದಿನ ಇಪ್ಪತ್ತೈದು ಇವತ್ತಿನ ಈಗ ಕಮೆನ್ಸ್ ಆಗಿರ್ತಕ್ಕಂಥದ್ದು ಎಲ್ಲವೂ ಒಳ್ಳೆಯದಾಗಿ ಈ ನಾಡಿಗೆ ನೆಮ್ಮದಿಯನ್ನು ತರುವಂಥದ್ದಾಗಲಿ ಅಂತೇಳಿ ತಮ್ಮ ಮೂಲಕ ಆ ನಾಡದೇವತೆ ಆದಿಶಕ್ತಿ ಚಾಮುಂಡೇಶ್ವರಿ ರಂಗನಾಥನ, ಕಾವೇರಿ ಮಾತೆನ, ಕಾಲಭೈರವೇಶ್ವರನ ಪ್ರಾರ್ಥಿಸ್ತಾ ನಮಗೆ ಹೊಸ ವರ್ಷ ಜೊತೆಗೆ ಸಂಕ್ರಾಂತಿನೂ ಒಂದು ಭಾಳ ಹರ್ಷದಾಯಕವಾದಂಥ ಸುಗ್ಗಿಯ ಹಬ್ಬ. ಹಾಗಾಗಿ ನನ್ನೆಲ್ಲ ನಾಡಿನ ಬಂಧುಗಳಿಗೆ ತಮ್ಮ ಮೂಲಕ ಹೊಸ ವರ್ಷದ ಜೊತೆಗೆ ಸಂಕ್ರಾಂತಿ ಶುಭಾಶಯನ್ನು ಹೇಳಿ, ಒಂದು ನಾವು ಅನೇಕ ವರ್ಷಗಳಿಂದ ತೊಂಬತ್ತೆರಡು ವರ್ಷ ಆಗಿದೆ ಈ ಡ್ಯಾಮ್.